ಎಸ್ ವೀಕ್ಷಕರೇ, ಶಿರಾ ನಗರದ ಹಿಂದೂ ಮಹಾಗಣಪತಿಯ 9ನೇ ವರ್ಷದ ವಿಸರ್ಜನಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಲು ಸಿದ್ಧವಾಗಿರುವಂತದ್ದು. ಈಗಾಗಲೇ ನೋಡ್ಬೋದು, ತಾಲೂಕಾದ್ಯಂತ ಜನ ಎಲ್ಲ ಐಬಿ ವೃತ್ತದಲ್ಲಿ ಸೇರಿರುವಂತದ್ದು. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂತ ಅಂದ್ರೆ, ಈ ಒಂದು ಬಂದೋಬಸ್ತ್ ನಿಮಿತ್ತ ಬಂದಿರುವಂತಹ ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ ಜೀನಿ ಸಂಸ್ಥೆಯ ಮಾಲೀಕರಾದ ದಿಲೀಪ್ ಕುಮಾರ್ ಅವರು 1100ಕ್ಕೂ ಹೆಚ್ಚು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ಒಂದು ಊಟದ ವ್ಯವಸ್ಥೆ ಮಾಡಿರುವಂತದ್ದು. ರಾತ್ರಿ, ಬೆಳಿಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನದ ಊಟ ಮತ್ತೆ ಸಂಜೆ ಊಟದ ವ್ಯವಸ್ಥೆ ಕೂಡ ಜೀನಿ ಸಂಸ್ಥೆ ಮಾಡಿರುವಂತದ್ದು. ಈಗಾಗಲೇ ನೀವು ವಿಜುವಲ್ಸ್ ಅಲ್ಲಿ ನೋಡ್ಬೋದು. ವಿಶೇಷವಾಗಿ ಒಂದು ಒಳ್ಳೆಯ ಊಟ ಅರೇಂಜ್ ಮಾಡಿರುವಂತಹ ಜೀನಿ ಸಂಸ್ಥೆಯ ಮಾಲೀಕರೇ ಖುದ್ದಾಗಿ ಪೊಲೀಸ್ ಸಿಬ್ಬಂದಿಯವರಿಗೆ ಒಂದು ಊಟನ ವಿತರಣೆ ಮಾಡ್ತಿರುವಂತದ್ದು ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಶಿರಾನಗರ ಶಾಂತವಾಗಿರ್ಬೇಕು, ಗಣೇಶ ವಿಸರ್ಜನಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಬೇಕು ಅಂತ ಅಂದ್ರೆ ಅದಕ್ಕೆ ಪ್ರಮುಖ ಪಾತ್ರ ವಹಿಸದೆ ಪೊಲೀಸ್ ಇಲಾಖೆ. ಸೊ ಈ ಪೊಲೀಸ್ ಇಲಾಖೆ ಚೆನ್ನಾಗಿದ್ರೆ ನಮ್ಮ ಶಿರಾನಗರ ಚೆನ್ನಾಗಿರುತ್ತೆ ಅನ್ನೋದು ನಮ್ ಕಾನ್ಸೆಪ್ಟು. ಸೊ ಹಾಗಾಗಿ ನೋಡ್ಬೋದು, ವಿಶೇಷವಾಗಿ ಒಂದು ಊಟದ ವ್ಯವಸ್ಥೆ ಮಾಡಿರುವಂತ ಜೀನಿ ಸಂಸ್ಥೆ ಮಾಲೀಕರು ಕೂಡ ಖುದ್ದಾಗಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿರುವಂತದ್ದು ನೋಡ್ಬೋದು ನೀವು ವಿಜುವಲ್ಸ್ ಅಲ್ಲಿ. ಪೊಲೀಸ್ನವರು ಯಾವ್ಯಾವ ಭಾಗದಲ್ಲಿ ಕರ್ತವ್ಯನ ನಿರ್ವಹಿಸ್ತಾ ಇದ್ದಾರೆ ಆ ಪಾಯಿಂಟ್ಗೆ ತನ್ನ ಜೀನಿ ಸಂಸ್ಥೆಯ ಒಂದು ಗಾಡಿಯ ಮೂಲಕ ಊಟವನ್ನ ತಲುಪಿಸ್ತಿರುವಂತದ್ದು ಸಾಕಷ್ಟು ಒಳ್ಳೆಯ ಕಾರ್ಯಕ್ಕೆ ಮುಂದಾಗಿದೆ ಜೀನಿ ಸಂಸ್ಥೆ ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು, ನಮ್ ಜೊತೆ ಜೀನಿ ಸಂಸ್ಥೆಯ ಮಾಲೀಕರು ದಿಲೀಪ್ ಸರ್ ಕೂಡ ಇಲ್ಲಿರುವಂತದ್ದು ಇದೆ, ದರ್ಗಾ ಸರ್ಕಲ್ ಅಲ್ಲಿ ಇದ್ದಾರೆ. ಅವರೇ ಖುದ್ದಾಗಿ ಬಂದು ಪೊಲೀಸ್ ಇಲಾಖೆಯವರಿಗೆ, ಪೊಲೀಸ್ ಸಿಬ್ಬಂದಿಯವರಿಗೆ ಊಟ ಕೊಡುವಂತ ವ್ಯವಸ್ಥೆ ಮಾಡ್ತಿರುವಂತದ್ದು. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಖುದ್ದಾಗಿ ಎಲ್ಲಿ ಇಲಾಖೆಯವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಅದೇ ಜಾಗದಲ್ಲಿ ಒಂದು ಊಟ ಡಿಸ್ಟ್ರಿಬ್ಯೂಟ್ ಮಾಡುವಂತ ಕೆಲಸ.
ಸರ್, ಇವತ್ತು ನಮ್ಮ ಶಿರಾದಲ್ಲಿ ಲಕ್ಷಾಂತರ ಜನ ಬಂದಿದ್ದಾರೆ. ಅವ್ರನ್ನೆಲ್ಲನ ಅವ್ರಿಗೇನು ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ಆರಕ್ಷಕರು. ಅವ್ರ ಸೇವೆನೂ ನಾವು ಮಾಡ್ಬೇಕಲ್ಲ ಸರ್. ಯಾಕೆಂದ್ರೆ ಇವತ್ತು ನಮ್ಮ ಶಿರಾದಲ್ಲಿ ವಿಜೃಂಭಣೆಯಿಂದ ಗಣೇಶನ ಆಚರಣೆ ಮಾಡ್ತಿದ್ದಾರೆ. ತುಂಬಾ ಖುಷಿಯ ವಿಚಾರ. ಯಾಕೆಂದ್ರೆ ಪ್ರತಿಯೊಂದು ದಿನ ನಾವು ಕೆಲಸ ಮಾಡ್ತಿರ್ತೀವಿ, ಹಬ್ಬ ಅಂತಂದ್ರೆ ತುಂಬಾ ಖುಷಿ ಪಡೋ ಅಂತ ದಿನ ಆಗುತ್ತೆ. ಇವತ್ತು ಗಣೇಶನ್ ಬಿಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಹ್ಯಾಪಿ ಆಗಿದೆ. ಯಾಕೆಂದ್ರೆ ನಾವು ಬಡವ್ರಿಗೆ, ನಾವು ಜನ ದೇವ್ರು ಕೊಟ್ಟಾಗ ನಾವು ಅದನ್ನ ನಾವು ಕೂಡ ಜನಗಳಿಗೆ ಸಹಾಯ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಯಾಕೆಂದ್ರೆ ದೇವ್ರು ಯಾವ್ದಾದ್ರು ಮುಖಾಂತರಲ್ಲಿ ಸೇವೆ ಮಾಡುವಂತ ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ರೀತಿ ನಾವು ಸಮೇತ ಒಂದು ಜನಸೇವೆ ಮಾಡ್ಬೇಕು ಅನ್ನೋದು ನಮ್ಮ ಆಶಯ. ಯಾಕೆಂದ್ರೆ ಅನ್ನ ಹಾಕಿದ ಮನೆ ಎಂದೂ ತೊಂದರೆ ಆಗಲ್ಲ. ಆ ಉದ್ದೇಶದಿಂದ ನಮ್ ಕಡೆ ನಮ್ಮ ಹಿಂದೂ ಗಣಪತಿಗೆ ನಮ್ ಕಡೆಯಿಂದಲೂ ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯ ಮಾಡ್ತಾ ಇದೀವಿ. Thank you ಎಲ್ಲರಿಗೂ.
ಸರ್, ಸಾಕಷ್ಟು ಪೊಲೀಸ್ನವ್ರಿಗೆ ನಾನು ಮಾತಾಡಿಸಿದ್ರೆ ಎಲ್ಲಿ ಡ್ಯೂಟಿ ಮಾಡಕ್ ಹೋದ್ರು ನಾವು ಕೇವಲ ಒಂದು ಪಾಕೆಟ್ ಅಲ್ಲಿ ರೈಸ್ ಇರ್ತೈತೆ, ಒಂದು ಅರ್ಧ ಲೀಟರ್ ನೀರ್ ಇರ್ತೈತೆ ಅಂತಂದ್ರು. ಸೊ ಈ ಪ್ಯಾಕೇಜ್ ಅಲ್ಲಿ ಮೂರ್ನಾಲ್ಕು ತರ ಕೊಟ್ಟಿದ್ದಾರೆ ಸರ್ ಅಂತ ಅಂದ್ರು.
ಸರ್, ನಮ್ಮ ಶಿರಾ ಅಂದ್ರೆ ಅಷ್ಟು ವಿಶೇಷ ಇರುತ್ತೆ ಸರ್. ನಮ್ಮ ಶಿರಾ ಅಂತಂದ್ರೆ ಅಷ್ಟು ವಿಶೇಷತೆ ಇರುತ್ತೆ. ಯಾಕಂದ್ರೆ ನೀವು ನೋಡಿ, ಅಂದ್ರೆ ಪ್ರತಿಯೊಬ್ಬರಿಗೂ ಯೋಗಕ್ಷೇಮ ವಿಚಾರಿಸೋದ್ರಲ್ಲಿ ನಮ್ಮ ಶಿರಾ ನಂಬರ್ 1 ಅಂತ ಅಂದ್ಕೊಳ್ತೀನಿ ಸರ್.
ಬಹಳ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಖುದ್ದಾಗಿ ನಿಮ್ ವಾಹನ ಹೋಗಿ ಪೊಲೀಸ್ ಇಲಾಖೆಯವ್ರು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಲ್ಲಿ ಕೊಡುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ನೀವೇ ಕೂಡ ಬಂದು ಹಂಚ್ತಾ ಇದ್ದೀರಾ ನಿಮ್ ಕೈಯಿಂದ.
ಇಲ್ಲ ಸರ್, ಅಂದ್ರೆ ಆಗ್ಲೇ ಹೇಳಿದ್ನಲ್ಲ, ದೇವ್ರು ಕೊಟ್ಟಾಗ ನಾವು ಏನಾದ್ರು ಒಂದು ಕೊಡ್ಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂದ್ರೆ ನಾನೊಬ್ರಿಗೆ ಸಹಾಯ ಮಾಡಿದ್ರೆ ನಮ್ಗೆ ಇನ್ನೊಬ್ರು ಸಹಾಯ ಮಾಡ್ತಾರೆ. ಈಗ ಬಂದಿದ್ದೆಲ್ಲ ನಾವೇ ತಿನ್ನೋದ್ಕಿಂತ ನಾಲ್ಕು ಜನಕ್ಕೆ ಹಂಚಿಕೊಂಡು ತಿನ್ನೋದಿದೆಯಲ್ಲ, ಅದು ತುಂಬಾ ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಸ್, ನೋಡಿದ್ರಲ್ಲ, ಪೊಲೀಸ್ ಅಧಿಕಾರಿಗಳಿಗೆ ನಾವು ಚೆನ್ನಾಗಿ ನೋಡ್ಕೊಂಡಾಗ ನಮ್ಮ ಊರು ಶಾಂತಿಯಾಗಿರ್ತೈತೆ ಅನ್ನೋದು ದಿಲೀಪ್ ಸರ್ ಅವರ ಮೂಲ ಉದ್ದೇಶ ಆಗಿರ್ತದೆ. ಅವ್ರಿಗೆ ಅನ್ನ ಕೊಡೋದ್ರಲ್ಲಿ ನನಗೆ ದೇವರು ಎಲ್ಲೋ ನಮ್ಗೆ ಕೊಟ್ಟಾಗ ನಾವು ಅನ್ನ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದ್ರು. ಸೊ ಈಗಾಗಲೇ ತಾಲೂಕಿನಾದ್ಯಂತ ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ದೀರಾ, ಈಗಾಗಲೇ ಗಣೇಶ ವಿಸರ್ಜನಾ ಕಾರ್ಯಕ್ರಮ IB circle ಬಿಟ್ಟು ನಗರಸಭಾ ರೋಡ್ಗೆ ಈಗಾಗಲೇ ತಲುಪಿರುವಂತದ್ದು. ಹಳ್ಳಿಯಿಂದ ಯಾರೆಲ್ಲ ನಮ್ಮ ಸುದ್ದಿ ನೋಡ್ತಾ ಇದ್ದೀರಾ, ದಯವಿಟ್ಟು ಶಿರಾನಗರಕ್ಕೆ ಬನ್ನಿ, ಈ ಒಂದು ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಅದ್ದೂರಿಯಾಗಿ ಪಾಲ್ಗೊಳ್ಳಿ ಅಂತ ಹೇಳ್ತಾ, ಮತ್ತೊಮ್ಮೆ ಜೀನಿ ಸಂಸ್ಥೆಯ ಮಾಲೀಕರು ಇಂತಹ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರ್ಲಿ, ಜೀನಿ ಸಂಸ್ಥೆ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.